ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಒಂದು ಮಹತ್ವದ ಪ್ರೆಸ್ ನೋಟನ್ನು ರಿಲೀಸ್ ಮಾಡಲಾಗಿದೆ. ಸೊ ಏನಿದೆ ಸಂಪೂರ್ಣವಾಗಿರುವಂಥ ಮಾಹಿತಿ, ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಸಂಘಕ್ಕೆ ಸಂಬಂಧಿಸಿದಂತೆ ಮಹತ್ವದ ಆದೇಶವನ್ನು ಇಂದು ಹೊರಡಿಸಲಾಗಿದೆ. ಸೊ ಇದರಲ್ಲಿರುವಂಥ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀವಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ನಮಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ CS ಷಡಕ್ಷರಿಯವರು ಎರಡನೇ ಬಾರಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಒಂದಿಷ್ಟು ಕೆಲವು ಬದಲಾವಣೆಗಳನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇಲ್ಲಿದೆ. ಎಲ್ಲ ರಾಜ್ಯ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಗೊತ್ತಿರಬೇಕಾಗಿರುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಸೊ ಏನು ಹೇಳ್ತಾ ಹೋಗ್ತಾರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಡಾವಳಿಗೆ ಸಂಬಂಧಿಸಿದಂತೆ ಬೈಲಾಗಳನ್ವಯ ರಾಜ್ಯ ಸಂಘದಲ್ಲಿ ಪ್ರಚಾರ ಮತ್ತು ಸಂಘಟನಾ ಉಪಸಮಿತಿಯನ್ನು ರಚಿಸುವ ಬಗ್ಗೆ. ಸೊ ಬೈಲಾ ನಿಯಮಗಳನ್ವಯ ರಾಜ್ಯ ಸಂಘದಲ್ಲಿ ಪ್ರಚಾರ ಮತ್ತು ಸಂಘಟನಾ ಉಪಸಮಿತಿಯನ್ನು ರಚಿಸುವುದಕ್ಕೆ ಸಂಬಂಧಿಸಿದಂತೆ ಆದೇಶವನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಹೊರಡಿಸಲಾಗಿದೆ. ಇದರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾದಂಥ ಲಾಭ ಆಗುತ್ತೆ, ಹೋರಾಟಗಳು ಯಾವ ರೀತಿಯಾಗಿ ಸುಸಜ್ಜಿತವಾಗಿ ನಡೆಸುವಂಥದ್ದು, ಬೇಡಿಕೆಗಳು ಯಾವ ರೀತಿಯಾಗಿ ಒಂದು ನಿರ್ದಿಷ್ಟ ಟೈಮ್ಲೈನಲ್ಲಿ ಈಡೇರಿಸುವಂಥ ಒಂದು ಪ್ರಕ್ರಿಯೆ ಕೂಡ ಒಂದು ನಡೆಯುತ್ತೆ. ಸೊ ಈ ಎಲ್ಲ ಒಂದು ಪ್ರಕ್ರಿಯೆಗಳು ಇದರಿಂದ ಸಹಜವಾಗಿ ಮಾಡಿಸುವಂಥದ್ದು, ಇದಕ್ಕೆ ಸಂಬಂಧಿಸಿದಂತೆ ಆದೇಶ ಇದೆ. ಸೊ ಹಾಗಾಗಿ ದಯವಿಟ್ಟು ಕೊನೆಯವರೆಗೂ ವಿಡಿಯೋನ ನೋಡಿ. ಪ್ರಸ್ತಾವನೆ ಬಂದ್ಬಿಟ್ಟು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೈಲಾ ನಿಯಮ 2022ರ ಉಪನಿಯಮ 24 ಸಿರಲ್ಲಿ ಸಂಘದ ಜಿಲ್ಲಾ, ತಾಲೂಕು ಯೋಜನಾ ಶಾಖೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೂ ಕ್ರಿಯಾಶೀಲ ನೌಕರರನ್ನೊಳಗೊಂಡಂತೆ ಸಂಘಟನೆಯನ್ನು ಸದೃಢಗೊಳಿಸಲು ಉಪಸಮಿತಿಯನ್ನು ರಚಿಸಲು ಅವಕಾಶ ಕಲ್ಪಿಸಲಾಗಿದೆ. ಮುಂದುವರೆದು ಸಂಘದ ಎಲ್ಲ ಜಿಲ್ಲಾ, ತಾಲೂಕು ಯೋಜನಾ ಶಾಖೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರನ್ನು ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯಗೊಳಿಸಿ ತೊಡಗಿಸಿಕೊಳ್ಳಲು ಈ ಕೆಳಕಂಡಂತೆ ಆದೇಶಿಸಲಾಗಿದೆ. ಆದೇಶ ಸಂಖ್ಯೆ JEA. So ಇದಾದ ಮೇಲೆ ನೆಕ್ಸ್ಟ್ ದಿನಾಂಕ ನೋಡ್ತಾ ಇದ್ದೀರಾ. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲೆ, ತಾಲೂಕು ಯೋಜನಾ ಶಾಖೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳಲು ಹಾಗೂ ಸಂಘಟನೆಗೆ ಪೂರಕವಾಗಿ ಕಾರ್ಯನಿರ್ವಹಿಸಲು ಅನುಕೂಲವಾಗುವಂತೆ ಈ ಕೆಳಕಂಡ ಸಂಚಾಲಕರು ಹಾಗೂ ಸದಸ್ಯರುಗಳೊಳಗೊಂಡ ಪ್ರಚಾರ ಮತ್ತು ಸಂಘಟನಾ ಉಪಸಮಿತಿಯನ್ನು ತಕ್ಷಣ ಜಾರಿಗೆ ಬರುವಂತೆ ಕ್ರಿಯೇಟ್ ಮಾಡಲಾಗಿದೆ. ಸೊ ಈ ಒಂದು ಪ್ರಚಾರ ಮತ್ತು ಸಂಘಟನಾ ಸಮಿತಿಯ ಸಂಚಾಲಕರು ಯಾರಾಗಿದ್ದಾರೆ? ಬಸನಗೌಡ ಕೊಂತಿ, ಶಿಕಾರಿಪುರ. ಸೊ ಇದಾದಮೇಲೆ ಪರಶುರಾಮ್ ಎಂ ಪಮ್ಮಾರ್ ಸದಸ್ಯರಾಗಿದ್ದಾರೆ. ಬೂದನೂರು ಮಹೇಶ್, ಚಂದ್ರಶೇಖರ್ ಸೆಟ್ರು, ಹನುಮಂತ್ ಬೂದಿಹಾಳ್, ನಿಜಲಿಂಗಪ್ಪ ಮಾನ್ವಿ, ಆನಂದ್ ಮೋಹನ್, ಬಸವರಾಜ್ ಹೊಸ್ಮನಿ, ರಮೇಶ್ ಮುಂಜಾನಿ, ಬೀರಪ್ಪ ಅಂಡಗಿ, ವಿ ಧನಂಜಯ್ ಆದರ್ಶ ಬೆಂಗಳೂರು ಗ್ರಾಮಾಂತರವರು, ಪ್ರದೀಪ್ ಶೆನ್ನೈ, ಶಿವಕುಮಾರ್ ಗಡ್ಡಿ, ದಿವಾಕರ್ ನಾರಾಯಣ್, ಶಿವಾನಂದ ಕುಡಸೋಮನ್ನವರ್, ಮನೋಹರ್ ಕರಿಬಸಪ್ಪ ದೊಡ್ಡಜ್ವರ, ಗಿರೀಶ್ M Somashekar, HP Vasanth Nagaraju, KA Somashekar MN. So ಇದಾದಮೇಲೆ ನೆಕ್ಸ್ಟ್ ಇನ್ನೊಂದಿಷ್ಟು ಹೆಸರುಗಳಿರುವಂಥದ್ದು ಸಂದೀಪ್ ಕುಮಾರ್ PL, Bhojaraju ಸಚಿವಾಲಯ ಇದಾದಮೇಲೆ ಸತೀಶ್ ಟಿ, ವಿಶ್ವಾಸ್ ರಾಜೇಗೌಡ ಜಂಟಿ ಕಾರ್ಯದರ್ಶಿ ಮಂಡ್ಯ ಅವರು, ಸದಸ್ಯ ಸತೀಶ್ ಪಾರ್ದರಹಳ್ಳಿ, ವಿಷ್ಣುವರ್ಧನ್ DS Chikkaballapur. So ಸಮಿತಿಯ ಜವಾಬ್ದಾರಿಗಳು ಬಂದ್ಬಿಟ್ಟು ಏನಿದೆ ಅಂತ ನೋಡಿ. ರಾಜ್ಯ ಸಂಘವು ಹಮ್ಮಿಕೊಳ್ಳುವ ಸಭೆ, ಸಮಾರಂಭ, ಸಮ್ಮೇಳನ, ಕಾರ್ಯಾಗಾರ ಹಾಗೂ ಇನ್ನಿತರೆ ಕಾರ್ಯಕ್ರಮಗಳ ಬಗ್ಗೆ ಪ್ರಚಾರ ಪಡಿಸುವಂಥದ್ದು, ರಾಜ್ಯ ಸಂಘದಿಂದ ಸರ್ಕಾರದ ಮುಂದೆ ಮಂಡಿಸುವ ಬೇಡಿಕೆಗಳು ಮತ್ತು ಸರ್ಕಾರದಿಂದ ನೌಕರರ ಪರವಾಗಿ ಹೊರಡಿಸಿದ ಆದೇಶಗಳ ಬಗ್ಗೆ ಸಂಘದ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಮಾಡುವಂಥದ್ದು, ರಾಜ್ಯ ಸಂಘದ ಪರವಾಗಿ ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳ ಶುಭಾಶಯಗಳನ್ನು ಪ್ರಚಾರಪಡಿಸುವುದು, ಮೇಲ್ಕಂಡ ಮಾಹಿತಿಗಳನ್ನು ಪ್ರಚಾರಪಡಿಸುವಾಗ ಸಂಘಕ್ಕೆ ಧಕ್ಕೆ ಅಗೌರವ ತರುವ ಕೆಲಸಗಳನ್ನು ಮಾಡಬಾರದು. ಸಂಘದ ಬೈಲಾ ನಿಯಮಗಳಲ್ಲಿ ಪ್ರಸ್ತುತವಾದ ಅಧಿಕಾರದನ್ವಯ CS Shadakshari ರಾಜ್ಯಾಧ್ಯಕ್ಷರು. ಇಲ್ಲಿ ಸೈನ್ ಕೂಡ ನೀವು ನೋಡ್ತಾ ಇರುವಂಥದ್ದು. ಸೊ ಈ ರೀತಿಯಾಗಿ ನೀವು ನೋಡೋದಾದರೆ ಇಷ್ಟು ದಿನ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಯಾವ ರೀತಿಯಾದಂಥ ಹೋರಾಟಗಳು ಮಾಡಲಾಗ್ತಾ ಇದೆ, ಇದರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾದಂಥ ಲಾಭ ಆಗ್ತಾ ಇದೆ, ಇದಕ್ಕೆ ಸಂಬಂಧಿಸಿದಂತೆ ಅಡ್ವರ್ಟೈಸ್ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಒಂದು ಸೆಪರೇಟ್ ವಿಂಗ್ ಇರಲಿಲ್ಲ. ಇವಾಗ CS Shadakshari ಅವರು ಅಡ್ವರ್ಟೈಸ್ಗಂತಾನೆ ಒಂದು ಸಂಘ, ಅದರಲ್ಲಿ ಒಂದು ಉಪ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಈ ಒಂದು ಸಮಿತಿಯ ಕೆಲಸ ಏನಂದರೆ, ಏನು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ ಅದರ ಬಗ್ಗೆ ಪ್ರಚಾರ ಪಡಿಸೋದು, ಸರ್ಕಾರದ ಕಡೆಯಿಂದ ಯಾವ ರೀತಿಯಾದಂಥ ಒಂದು ರಿಪ್ಲೈ ಬರ್ತಾ ಇದೆ ಅದರ ಬಗ್ಗೆ ಪ್ರಚಾರ ಪಡಿಸೋದು, ಹಬ್ಬ ಹರಿದಿನಗಳಲ್ಲಿ ಒಂದು ಶುಭಾಶಯಗಳನ್ನು ತಿಳಿಸುವಂಥ ಪೋಸ್ಟ್ಗಳನ್ನು ಕ್ರಿಯೇಟ್ ಮಾಡೋದು ಮತ್ತು ಆಲ್ಮೋಸ್ಟ್ ಒಂದು ಮೀಡಿಯಾ ವಿಂಗ್ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರಿ ನೌಕರರ ಒಂದು ಮೀಡಿಯಾ ವಿಂಗ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೂಡ ಅದೇ ಒಂದು ಕೆಲಸವನ್ನು ಕೂಡ ಇಲ್ಲಿ ಮಾಡುತ್ತೆ. ನಿಮಗೆಲ್ಲರೂ ಕೂಡ ಗೊತ್ತಿರುವಂಥದ್ದು. ಸರ್ಕಾರಿ ನೌಕರಿಗೆ ಸಂಬಂಧಿಸಿದಂತೆ A to Z ಮಾಹಿತಿಯನ್ನು ನಿಮ್ಮೊಂದಿಗೆ ನಾವು ಶೇರ್ ಮಾಡ್ತಾ ಇರ್ತೀವಿ. ಸೊ ಇವಾಗ ಅಫಿಷಿಯಲ್ ಆಗಿ CS Shadakshari ಅವರು ಕೂಡ ಒಂದು ವಿಂಗನ್ನು ಕ್ರಿಯೇಟ್ ಮಾಡಿರುವಂಥದ್ದು, ಒಂದು ಸಮಿತಿಯನ್ನು ಕ್ರಿಯೇಟ್ ಮಾಡಿರುವಂಥದ್ದು ತುಂಬಾ ಒಳ್ಳೆಯ ಒಂದು ಗಮನಾರ್ಹ ಸಂಗತಿ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.